ಕಾರ್ಕಳ ನಗರದ ಜನರೇ ಎಚ್ಚರ ಎಚ್ಚರ!
ಕಾರ್ಕಳ ಸಿಟಿ ಲೈಫ್ ಪ್ರಿಯರಿಗೆ ಬಿಗ್ ಶಾಕ್.
ಕುಡಿಯುವ ಬಾವಿಗಳ ನೀರಿಗೆ ಡ್ರೈನೇಜ್ ವಾಟರ್ ಲೀಕ್.
ಒಳಚರಂಡಿಯನ್ನು ಹಾಳು ಮಾಡಿದ ಒಳಚರಂಡಿ ಮಂಡಳಿ.
ಕಾರ್ಕಳದ ಜನರಿಗೆ ಮಲಮೂತ್ರ ಮಿಶ್ರಿತ ನೀರು ಕುಡಿಸಿ ಎಸಿ ರೂಮ್ನಲ್ಲಿ ಕೂತು ಬಿಸಿಲರಿ ನೀರು ಕುಡಿಯುತ್ತಿರುವ ಇಂಜಿನಿಯರ್ಸ್, ಆಫೀಸರ್ಸ್.
ಕೇಳಿದ್ರೆ ಅಧಿಕಾರಿಗಳಿಂದ ಸಾರ್ವಜನಿಕರಿಗೆ ಉಡಾಫೆ ಉತ್ತರ. ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ವೀಕ್ಷಿಸಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ಕಳೆದ ನಾಲ್ಕು ದಿನದಿಂದ ತೆಳ್ಳಾರು ರಸ್ತೆಯ ಪರಿಸ್ಥಿತಿ ಶೋಚನೀಯವಾಗಿದೆ. ಅಮೃತ್ ಯೋಜನೆಯಲ್ಲಿ ಬರುವಂಥ ನೀರಿಗೆ ಹಿಟಾಚಿ ಜೆ ಸಿ ಬಿಯಲ್ಲಿ ಅಗ್ದು ನಾಲ್ಕು ದಿವಸದಿಂದ ಅವರಿಗೆ ಅದನ್ನು ಸರಿಪಡಿಸಲಿಕ್ಕೆ ಆಗಲಿಲ್ಲ. ಏನು ಆ ರಕ್ಷಿತ್ ಎನ್ನುವರು ಇಂಜಿನಿಯರನ್ನು ನಿನ್ನೆ ಫೋನ್ ಮುಖಾಂತರ ಮಾತಾಡಿದಾಗ ಉಡಾಪೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟು ನೀನು ಯಾರು ಕೇಳುವವ ಅಂತ ನಿನ್ನೆ ಅವರು ಮಾತಾಡಿಸಿದ್ರು. ಕಾರ್ಕಳದ ಜನತೆ ಸಾಯುವ ಪರಿಸ್ಥಿತಿಯಲ್ಲಿದ್ದಾರೆ. ಏನು ಅಧಿಕಾರಿ ವರ್ಗದವರು ಎ ಸಿ ರೂಮಿನೊಳಗೆ ಫ್ಯಾನ್ನೊಳಗೆ ಕೂತ್ಕೊಂಡು ಮಾಡುವಂಥದ್ದಲ್ಲ. ನಾವು ಇವರ ಹತ್ರ ವಿನಂತಿ ಮಾಡುವುದು, ಬನ್ನಿ ಕಾಮಗಾರಿ ಆಗುವಾಗಲೂ ಬನ್ನಿ. ನೋಡಿ, ಆ ಕಟ್ಟಡದಲ್ಲಿ ಆ ಕಟ್ಟಡದಲ್ಲಿ ಸುಮಾರು ಇಪ್ಪತ್ತು ಮಕ್ಕಳು ವಿದ್ಯಾರ್ಜನೆಗೆ ಬಂದಿದ್ದಾರೆ. ಅವರು ಮಾಡಿದ ಮಲ ಮೂತ್ರ ಎಲ್ಲ ರಸ್ತೆಗೆ ಬಂದಿದೆ. ಆ ರಸ್ತೆಗೆ ಬಂದು ಆ ಗುಂಡಿಯಲ್ಲಿ ಬಾವಿಗೆ ಹಿಂಗಿ ಹಿಂಗುತ್ತಾ ಇದೆ. ಬಿಜಾಪುರದ ಬೇರೆ ಜಿಲ್ಲೆಗಳ ಜನಗಳನ್ನು ತಂದು ಈ ಕಾಮಗಾರಿ ಮಾಡಿದೆ. ನುರಿತ ಕಾಮಗಾರಿ ಮಾಡುವ ಜನಗಳೇ ಇಲ್ಲ. ಏನೇ ಆಗಲಿ ಜನರನ್ನು ಸಾಯಿಸುವಂಥ, ಜನರನ್ನು ಕೊಲ್ಲುವಂಥ ಈ ಅಧಿಕಾರಿ ವರ್ಗಗಳು ಅವರು ಇಲ್ಲಿ ಅವರೆಲ್ಲ. ಮಾನ್ಯ ಡಿ ಸಿ ಅವರಿಗೆ, ಉಡುಪಿ ಜಿಲ್ಲಾಧಿಕಾರಿ ಅವರಿಗೆ ಇಮೇಲ್ ಮೂಲಕ ಫೋಟೋಗಳನ್ನು ಮತ್ತು ಕಂಪ್ಲೇಂಟ್ಗಳನ್ನು ನೀಡಿದ್ದಾರೆ. ಜನರಿಗೆ ಕೊಳಚೆ ನೀರನ್ನು ಕೊಡುವಂತಹ ಪರಿಸ್ಥಿತಿ ಈ ಇಲಾಖೆ ಮಾಡ್ತಾ ಇದೆ.
ಬಂಧುಗಳೇ ನೋಡಿ, ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಒಂದಷ್ಟು ಮಂದಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ನಮ್ಮ ಇಲ್ಲಿಯ ಸಮಸ್ಯೆಯ ಬಗ್ಗೆ ಕಳೆದ ಅವಧಿಯ ಪುರಸಭಾ ಸದಸ್ಯರು ಪ್ರಕಾಶ್ ರಾವ್ ಅವರು ಕೂಡ ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಪ್ರಕಾಶ್ ಅವರೇ ನಮಸ್ಕಾರ. ನೋಡಿ, ಈಗ ಹಲವಾರು ದಿನಗಳಿಂದ ಈ ಸಮಸ್ಯೆ ಉಂಟಾಗಿದೆ. ಇದು ಯಾವ ರೀತಿ ಈ ಸಮಸ್ಯೆ ಉದ್ಭವ ಆಯಿತು?
ಇದು ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಾಡುವಂಥ ಕೆಲಸ ಒಳ್ಳೆಯ ಕೆಲಸ. ಆದರೆ ಕಳೆದ ನಾಲ್ಕು ದಿನದಿಂದ ತೆಳ್ಳಾರು ರಸ್ತೆಯ ಪರಿಸ್ಥಿತಿ ಶೋಚನೀಯವಾಗಿದೆ. ಯಾಕೆ ಹೇಳಿದರೆ ಧೂಳಿನಿಂದ ಕೂಡಿದೆ, ವಿದ್ಯಾರ್ಥಿಗಳು ಸಾರ್ವಜನಿಕರು ಕೆಮ್ಮುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ನೀರು ಮುಂಡ್ಲಿಯಿಂದ ಹೋಗುವಂಥದ್ದು ಮತ್ತು ಅಮೃತ್ ಯೋಜನೆಯಲ್ಲಿ ಬರುವಂಥ ನೀರಿಗೆ ಹಿಟಾಚಿ ಜೆ ಸಿ ಬಿಯಲ್ಲಿ ಅಗ್ದು ನಾಲ್ಕು ದಿವಸದಿಂದ ಅವರಿಗೆ ಅದನ್ನು ಸರಿಪಡಿಸಲಿಕ್ಕೆ ಆಗಲಿಲ್ಲ. ಕಾರಣ ಏನಂತ ಹೇಳಿದರೆ ಅದಕ್ಕೆ ಬೇಕಾದ ಸವಲತ್ತುಗಳನ್ನು ಇವರು ಹಿಡ್ಕೊಳ್ಳಿಲ್ಲ. ಯಾರು ಇದರ ಟೆಂಡರ್ ವಹಿಸಿಕೊಂಡಿದ್ದಾರೆ ಅಥವಾ ಇದರ ಇಂಜಿನಿಯರ್ಸ್ ಇದ್ದಾರೆ, ಅವರು ಇಷ್ಟರ ತನಕ ಇಲ್ಲಿ ಕಾಮಗಾರಿ ಆಗುವಾಗಲಿ ಬರಲಿಲ್ಲ. ಪುರಸಭೆಯ ಮುಖ್ಯಾಧಿಕಾರಿ ಆಗಲಿ ಇಂಜಿನಿಯರ್ ಆಗಲಿ, ಏನೋ ಆ ರಕ್ಷಿತ್ ಎನ್ನುವರು ಇಂಜಿನಿಯರನ್ನು ನಿನ್ನೆ ಫೋನ್ ಮುಖಾಂತರ ಮಾತಾಡಿದಾಗ ಉಡಾಪೆ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅವರ ಸಂಬಳ ಆಗುವುದು, ದಿನನಿತ್ಯದ ಖರ್ಚು ಕೊಡೋದು, ನಾನು ಪಡ್ಕೊಂಡ ಸ್ಕೂಟರಿನ ಮೇಲೆ ಟ್ಯಾಕ್ಸ್ ಕಟ್ಟಿದ ಮೇಲೆ, ಇನ್ಶೂರೆನ್ಸ್ ಕಟ್ಟಿದ ಮೇಲೆ, ನಾನು ಮನೆಯ ತೆರಿಗೆಯನ್ನು ಏನು ಕಟ್ತೇನೆ ಅದರ ಮೇಲೆ ಅವರ ಸಂಬಳ ಹೋಗ್ತದೆ. ಅದು ಬಿಟ್ಟು ನೀನು ಯಾರು ಕೇಳುವವ ಅಂತ ನಿನ್ನೆ ಅವರು ಮಾತಾಡಿಸಿದ್ರು. ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಆದರೆ ಕಾರ್ಕಳದ ಜನತೆ ಸಾಯುವ ಪರಿಸ್ಥಿತಿಯಲ್ಲಿದ್ದಾರೆ. ಹಳೆಯ ನೂರು ವರ್ಷಗಳ ಇತಿಹಾಸ ಇರುವಂಥ ಬಾವಿಗೆ ಎರಡು ಮೂರು ಕಡೆಯ ಡ್ರೈನೇಜ್ಗಳು ಕಟ್ಟು ಮಾಡಿ ನೀರು ಹೋಗಿದೆ, ನೀರು ಕಲುಷಿತವಾಗಿದೆ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಬಹಳಷ್ಟು ಜನ ಏನು ಇದನ್ನು ಮುಂಚೂಣಿಯಲ್ಲಿ ತರುವಂಥ ಪ್ರಯತ್ನ ನನ್ನನ್ನು ಮಾಡಿದರು. ನಾನು ನಿನ್ನೆ ಸಾಯಂಕಾಲದಿಂದ ಇದರ ಹೋರಾಟದಲ್ಲಿದ್ದೇನೆ. ನನಗೆ ಏನು ಇದರಲ್ಲಿ ಆಗುವ ಇದಿಲ್ಲ. ಜನರ ಸಮಸ್ಯೆಗೆ ಸ್ಪಂದಿಸುವಂಥ ಏಕೈಕ ಗುರಿ ನನ್ನದು. ಪುರಸಭೆಯ ಅಧ್ಯಕ್ಷರಾಗಲಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ನಿನ್ನೆ ತಾನೇ ಬಂದಿದ್ದರು, ಗಮನಿಸಿದರು. ಮೂರು ಕಡೆಯಲ್ಲಿ ಇದು ಲೀಕೇಜ್ ಆಗಿದೆ. ಮೂರಲ್ಲ, ನಾನು ಅವರು ಬಂದರೆ ನಿಜವಾಗಿ ತೋರಿಸುತ್ತೇನೆ. ಐದಾರು ಕಡೆ ಬಂದು ಪೈಪ್ ಹೊಡೆದಿದೆ, ಅಲ್ಲಿ ಸಿಮೆಂಟು ಲೇಪವನ್ನು ಮಾಡಿದ್ದಾರೆ. ಈ ಮಣ್ಣು ಮುಚ್ಚಿದರೆ ಎರಡು ಮೂರು ದಿವಸದಲ್ಲೇ ಅದು ಪುನಃ ಏನು ಆ ನೀರು ಮೇಲೆ ಬರ್ತದೆ. ಇದೆಲ್ಲ ಏನು ಅಧಿಕಾರಿ ವರ್ಗದವರು ಎ ಸಿ ರೂಮಿನೊಳಗೆ ಫ್ಯಾನ್ನೊಳಗೆ ಕೂತ್ಕೊಂಡು ಮಾಡುವಂಥದ್ದಲ್ಲ. ನಾವು ಇವರ ಹತ್ರ ವಿನಂತಿ ಮಾಡೋದು, ಬನ್ನಿ ಕಾಮಗಾರಿ ಆಗುವಾಗಲೂ ಬನ್ನಿ, ಏನಾಗಿದೆ ನೋಡುವ. ನೋಡಿ, ಆ ಕಟ್ಟಡದಲ್ಲಿ ಆ ಕಟ್ಟಡದಲ್ಲಿ ಸುಮಾರು ಇಪ್ಪತ್ತು ಮಕ್ಕಳು ವಿದ್ಯಾರ್ಜನೆಗೆ ಬಂದಿದ್ದಾರೆ, ಬೇರೆ ರಾಜ್ಯದಿಂದ ಬಂದಿದ್ದಾರೆ. ಏನೋ ಅವರಿಗೆ ಸಂಘ ಪರಿವಾರದವರು ಏನು ವಿದ್ಯಾರ್ಥಿಯನ್ನು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ಕೊಡಬೇಕಂತ ಏನು ಹೇಳ್ತಾರೆ, ಅವರ ಆ ಪೈಪ್ ಕಟ್ ಮಾಡಿದ್ದಾರೆ. ಅವರು ಮಾಡಿದ ಮಲ ಮೂತ್ರ ಎಲ್ಲ ರಸ್ತೆಗೆ ಬಂದಿದೆ. ಆ ರಸ್ತೆಗೆ ಬಂದು ಆ ಗುಂಡಿಯಲ್ಲಿ ಬಾವಿಗೆ ಹಿಂಗಿ ಹಿಂಗುತ್ತಾ ಇದೆ. ಪಾಪ ಅವರಿಗೆ ಬದಲಿ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಯಾರ ಹತ್ರ ಹೇಳೋದು? ಯಾರು ಇಲ್ಲ, ಇಂಜಿನಿಯರ್ಗಳಿಲ್ಲ, ಚೀಫ್ ಆಫೀಸರ್ ಇಲ್ಲ, ಆ ಜಲಮಂಡಳಿಯವರು, ಒಳಚರಂಡಿಯವರಿಲ್ಲ, ಯಾರ ಹತ್ರ ಹೇಳುದು? ನಿರಂತರವಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಆ ಸುತ್ತುಗಳೇ ಸಿಗ್ತಾ ಇಲ್ಲ. ಬಿಜಾಪುರದ ಬೇರೆ ಜಿಲ್ಲೆಗಳ ಜನಗಳನ್ನು ತಂದು ಈ ಕಾಮಗಾರಿ ಮಾಡ್ತಾರೆ. ನುರಿತ ಕಾಮಗಾರಿ ಮಾಡುವ ಜನಗಳೇ ಇಲ್ಲ. ರಸ್ತೆಯಲ್ಲಿ ಧೂಳು, ಬೊಬ್ಬೆ ಹಾಕಿದ್ರು ನೀರು ಬರ್ತಾ ಇಲ್ಲ. ಈಗ ಪುನಃ ಹೇಳಿದ್ದೇನೆ, ಬೆಳಿಗ್ಗೆ ಹಾಕಿದ ನೀರು ಐದು ನಿಮಿಷ ಹತ್ತು ನಿಮಿಷ ಡ್ರೈ ಆಗಿದೆ. ಏನೇ ಆಗಲಿ, ಜನರನ್ನು ಸಾಯಿಸುವಂಥ, ಜನರನ್ನು ಕೊಲ್ಲುವಂಥ ಈ ಅಧಿಕಾರಿ ವರ್ಗಗಳು, ಅವರು ಇಲ್ಲಿ ಅವರೆಲ್ಲ, ಈ ಜಿಲ್ಲೆಯವರೆಲ್ಲ, ಅವರು ಮ ಬೇರೆ ಜಿಲ್ಲೆಯವರು, ಅವರಿಗೆ ಇದರ ಕಷ್ಟ ಗೊತ್ತಿಲ್ಲ. ಸ್ಥಳೀಯವಾಗಿ ಇದಕ್ಕೆ ಹೋರಾಡಬೇಕು, ಇದಕ್ಕೆ ಸ್ಪಂದಿಸಬೇಕು. ಮಾನ್ಯ ಡಿ ಸಿ ಅವರಿಗೆ, ಉಡುಪಿ ಜಿಲ್ಲಾಧಿಕಾರಿಯವರಿಗೆ ಇಮೇಲ್ ಮೂಲಕ ಫೋಟೋಗಳನ್ನು ಮತ್ತು ಕಂಪ್ಲೇಂಟ್ಗಳನ್ನು ನೀಡಿದ್ದಾರೆ. ಏನು ಮಾಡ್ತಾರೆ? ಮಾಡದಿದ್ದರೆ ಇದು ಇವತ್ತು ಮುಗಿಯದಿದ್ದರೆ ನಿರಂತರವಾಗಿ ಇಲ್ಲಿ ಪ್ರತಿಭಟನೆ ಆಗ್ತದೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಜನರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಕುಡಿಯುವ ನೀರು ಅಂತ ಹೇಳಿದ್ರೆ ಸರ್ಕಾರದ ಸುತ್ತೋಲೆ ಇದೆ, ಬಾಟ್ಲಿ ನೀರು ಕುಡಿಬಾರ್ದು, ಸರ್ಕಾರಿ ಕಚೇರಿಯಲ್ಲಿ ಬಿಸ್ಲರಿ ಬಾಟ್ಲಿ ನೀರು ಕುಡಿಬಾರ್ದು ಅಂತ ಏನಿದೆ ಅದು. ಹಾಗಾದರೆ ಯಾವ ನೀರು ಕುಡಿಬೇಕು? ಜನರಿಗೆ ಕೊಳಚೆ ನೀರನ್ನು ಕೊಡುವಂತಹ ಪರಿಸ್ಥಿತಿ ಈ ಇಲಾಖೆ ಮಾಡ್ತಾ ಇದೆ. ದಯವಿಟ್ಟು ಕೂಡಲೇ ಇದಕ್ಕೆ ಕ್ರಮ ಕೈಗೊಳ್ಳಿ. ಜಿಲ್ಲಾಧಿಕಾರಿಯವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಇಲಾಖೆಯ ಅಧಿಕಾರಿಗಳೇ, ತಮ್ಮ ಗಮನಕ್ಕೆ ನಮ್ಮ ವಾಹಿನಿಯ ಮೂಲಕ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದರೆ ಜನರು ತಮ್ಮ ಸಮಸ್ಯೆಯ ಬಗ್ಗೆ ತಮಗೆ ದೂರವಾಣಿ ಮೂಲಕ ಕರೆ ಮಾಡಿದಾಗ ತಾವು ರೋಷಾವೇಶದಿಂದ ಮಾತಾಡ್ತೀರಿ ಅಂತಾದರೆ ನಮ್ಮ ವಾಹಿನಿಯ ಮೂಲಕವೇ ಮಾತಾಡಿ. ನಾವು ನಿಮ್ಮ ಕಚೇರಿಗೆ ಬರ್ತೇವೆ, ನಿಮಗೆ ಏನು ಹೇಳಲಿಕ್ಕಿದೆ, ಏನು ಜನರಿಗೆ ಬೈಲಿಕ್ಕಿದೆ ಅದನ್ನು ನಮ್ಮ ವಾಹಿನಿಯ ಮುಖಾಂತರ ಬೈಯಿರಿ. ಯಾಕಂದರೆ ಜನರ ಸಮಸ್ಯೆ ಸಮಸ್ಯೆ ಪರಿಹಾರಕ್ಕಾಗಿ ನಮ್ಮ ವಾಹಿನಿಯ ಮೂಲಕ ನಾವು ಪ್ರಯತ್ನ ಮಾಡ್ತೇವೆ. ನಿಮಗೂ ಕೂಡ ಜವಾಬ್ದಾರಿ ಇದೆ. ಆದರೆ ನಿಮ್ಮ ಜವಾಬ್ದಾರಿಯಿಂದ ನುಡಿಸಿಕೊಂಡು ತಾವು ಬೈಯುವ ಪ್ರಯತ್ನ ಮಾಡಿದರೆ ನಾವು ನೇರ ನಿಮ್ಮ ಕಚೇರಿಗೆ ಬರ್ತೇವೆ. ನಿಮ್ಮ ಕಚೇರಿಯಿಂದಲೇ ನಾವು ನಿಮ್ಮ ಏನು ರೋಷಾವೇಶದ ಮಾತುಗಳು ನಮ್ಮ ವಾಹಿನಿ ಮೂಲಕ ಪ್ರಸಾರ ಮಾಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.